ವೀಕ್ಷಕರೇ, News 4 ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಕಾಂಗ್ರೆಸ್ ಪಕ್ಷ ಈ ಬಾರಿ ಏನಾದರೂ ಮಾಡಿ 15ರಿಂದ 20 ಸ್ಥಾನವನ್ನು ಕರ್ನಾಟಕದಲ್ಲಿ ಗೆಲ್ಲಲೇಬೇಕು. ಏಕೆಂದರೆ ಅದಕ್ಕೆ ಪೂರಕವಾದಂಥ ವಾತಾವರಣ ಇದೆ. ಹಾಗಾಗಿ ಯಾರ್ಯಾರು ಗೆಲ್ತಾರೋ ಅವರನ್ನ ಕಣಕ್ಕಿಳಿಸಲೇಬೇಕು ಅನ್ನೋ ಒಂದು ತೀರ್ಮಾನವನ್ನು ಕೈಗೊಂಡಿದೆ. ಹಾಗಾಗಿ ಸತೀಶ್ ಜಾರಕಿಹೊಳಿ, ಎಚ್ ಸಿ ಮಹದೇವಪ್ಪ ಇಂಥ ಯಾರ್ಯಾರು ಗೆಲ್ಲುವಂಥ ಕ್ಯಾಂಡಿಡೇಟ್ಸ್ ಇದ್ದಾರೆ, ಅವ್ರ ಕ್ಷೇತ್ರದ ವರ್ಚಸ್ಸಿದೆ, ಅಂಥವ್ರನ್ನ ಅವರವರ ಕ್ಷೇತ್ರದಲ್ಲಿ ಕಣಕ್ಕಿಳಿಯಬೇಕು ಅನ್ನೋ ಒಂದು ತೀರ್ಮಾನವನ್ನು ಕೈಗೊಂಡಿದೆ. ಇವರೆಲ್ಲ ಕಣಕ್ಕಿಳಿಲೇಬೇಕು, ಸ್ಪರ್ಧೆಯನ್ನು ಮಾಡಲೇಬೇಕು ಅನ್ನೋ ತೀರ್ಮಾನವನ್ನು ಕೈಗೊಂಡಿದೆ. ಆದರೆ ಮಂತ್ರಿಗಳಿಗೇನು, ಒಂದು ವೇಳೆ ನಾವಿಲ್ಲಿ ಮಂತ್ರಿಯನ್ನು ಬಿಟ್ಟು MP ಚುನಾವಣೆಗೆ ಹೋದರೆ ಅಧಿಕಾರ ಕೈ ತಪ್ಪುತ್ತೆ ಅನ್ನೋದು. ಇದೇ ಇದರಲ್ಲಿ ಸತೀಶ್ ಜಾರಕಿಹೊಳಿ ಈ ಮೊದಲು ಒಂದು ಹೇಳಿಕೆಯನ್ನು ಕೊಟ್ಟಿದ್ರು. ಏನಂದರೆ, ನಾನು ಯಾವುದೇ ಕಾರಣಕ್ಕೂ ಚುನಾವಣೆ ನಿಲ್ಲಲ್ಲ, ನಾನಷ್ಟೇ ಅಲ್ಲ, ಇಡೀ ನನ್ನ ಕುಟುಂಬದಿಂದ ಯಾರಿಗೂ ಟಿಕೆಟ್ ಬೇಡ, ನನ್ನ ಕುಟುಂಬದಿಂದ ಮತ್ತೆ ಯಾರಿಗೂ ಟಿಕೆಟ್ ಬೇಡ, ನಾವು ಯಾವುದೇ ಕಾರಣಕ್ಕೂ ನನ್ನ ಫ್ಯಾಮಿಲಿ ಚುನಾವಣೆಗೆ ಸ್ಪರ್ಧೆಯನ್ನು ಮಾಡಲ್ಲ ಅನ್ನೋ ಒಂದು ಸೂಚನೆಯನ್ನು ಕೊಟ್ಟಿದ್ರು. ಆದರೂ ಕೂಡ ಅದು ಕೇರ್ ಮಾಡದೆ ಹೈಕಮಾಂಡ್ ಮತ್ತೊಮ್ಮೆ ಸತೀಶ್ ಜಾರಕಿಹೊಳಿ ಅವರಿಗೆ ಸೂಚನೆಯನ್ನು ಕೊಟ್ಟಿದೆ, ನೀವು ಚುನಾವಣೆ ತಯಾರಿಯನ್ನು ಮಾಡ್ಕೊಳ್ಳಿ, ಬೆಳಗಾವಿಯಿಂದ ನೀವೇ ಕ್ಯಾಂಡಿಡೇಟ್, ನೀವೇನು ಹೇಳ್ತೀರಾ ಏನು ಬಿಡ್ತೀರಾ ನೀವೇ ಕ್ಯಾಂಡಿಡೇಟ್. ಅಂತಿಮವಾಗಿ ಸತೀಶ್ ಜಾರಕಿಹೊಳಿ ಅವರಿಗೆ ಚೆಂಡನ್ನು ಅವ್ರ ಅಂಗಳಕ್ಕೆ ಬಿಸಾಕಾಗಿದೆ. ಈಗ ಸತೀಶ್ ಜಾರಕಿಹೊಳಿ ಏನು ಮಾಡ್ತಾರೆ? ಒಪ್ಕೊಳ್ತಾರಾ? ಎಚ್ ಸಿ ಮಹದೇವಪ್ಪ ಒಪ್ಕೊಳ್ತಾರಾ? ಎಲ್ಲ ವಿಷಯವನ್ನು ನಾನು ಮುಂದಿಡ್ತೇನೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಏನಂದರೆ ಇದು ಸಾಮಾನ್ಯ ಕೇವಲ ಗೆಲುವೊಂದೇ ಮಾನದಂಡ ಅನ್ನೋದಾಗಿದ್ರೆ ಖಂಡಿತವಾಗ್ಲೂ ಸತೀಶ್ ಜಾರಕಿಹೊಳಿ ಅವರು 100ಕ್ಕೆ 100 ಈ ಒಂದು ಆಫರ್ನ ಒಪ್ಕೊಳ್ತಾ ಇದ್ರು. ನಾನು ಚುನಾವಣೆ ಸ್ಪರ್ಧೆಯನ್ನು ಮಾಡ್ತೀನಿ, ನನ್ನ ಮಗನಿಗೆ ಟಿಕೆಟ್ ಕೊಡಿ ಅಂತ. ಇಲ್ಲಿ ಗೆಲುವೊಂದೇ ಮಾನದಂಡ ಅಲ್ಲ, ಕೇವಲ ಸತೀಶ್ ಜಾರಕಿಹೊಳಿ ಅವರು ಅಲ್ಲಿ ಗೆಲ್ತಾರೆ ಅನ್ನೋ ಕಾರಣಕ್ಕೆ ಮಾತ್ರ ಬೆಳಗಾವಿಯಲ್ಲಿ ಸ್ಪರ್ಧೆ ಮಾಡಿ ಅಂತ ಹೇಳ್ತಾ ಇಲ್ಲ ಹೈಕಮಾಂಡ್. ಅಲ್ಲಿ ಸ್ಪರ್ಧೆ ಮಾಡಿ ಅಂತ ಹೇಳಿದ್ರೆ ಹಿಂದೆ ಡಿ.ಕೆ. ಶಿವಕುಮಾರ್ ತಂತ್ರ ಇದೆ. ಡಿ.ಕೆ. ಶಿವಕುಮಾರ್ ಅವರು ಸತೀಶ್ ಜಾರಕಿಹೊಳಿ ಅವರನ್ನ MP ಮಾಡಿ ಕೇಂದ್ರಕ್ಕೆ ಕಳಿಸಿದ್ದೆ ಆದರೆ ಇಲ್ಲಿ ಯುವ ಡಿ.ಕೆ. ಶಿವಕುಮಾರ್ ಅವರಿಗೆ ಇರ್ತಕ್ಕಂಥ ತಡೆಗೋಡೆ ಏನಿದೆ ಅದು ಕ್ಲಿಯರ್ ಆದಾಗತ್ತೆ. ಏಕೆಂದರೆ ಒಂದು ವೇಳೆ ಚುನಾವಣೆ ಮುಗಿದ ನಂತರ ಆದರೂ ಕೂಡ ಸತೀಶ್ ಜಾರಕಿಹೊಳಿ ರಾಜ್ಯದಲ್ಲೇ ಇದ್ರೆ ಒಂದು KPCC ಅಧ್ಯಕ್ಷರ ಹುದ್ದೆಯನ್ನು ಕೇಳ್ತಾರೆ, ಮತ್ತೊಂದು ಮುಖ್ಯಮಂತ್ರಿ ಕೂಗನ್ನು ಎತ್ತಾರೆ. ನಮ್ಮ ದಲಿತರಿಗೆ, ಹಿಂದುಳಿದವರಿಗೆ, ಅಹಿಂದ ವರ್ಗದವರಿಗೆ ಮುಖ್ಯಮಂತ್ರಿಯನ್ನ ಮಾಡಿ ಅಂತ ಕೂರ್ತಾರೆ. ಹಾಗಾಗಿ ಇವ್ರನ್ನೆಲ್ಲ ಕೇಂದ್ರಕ್ಕೆ ಕಳಿಸ್ಬಿಟ್ರೆ ಸೊ ಇಲ್ಲಿ ನಾನು ಫ್ರೀ. ಇದು ಒಂದಾದರೆ ಮತ್ತೊಂದೇನೆಂದರೆ, ಇದೊಂದೇ ಅಲ್ಲ, ಇದೊಂದು ಕಾರಣಕ್ಕೋಸ್ಕರ ಸತೀಶ್ ಜಾರಕಿಹೊಳಿ ಅವ್ರನ್ನ MP ಚುನಾವಣೆಗೆ ನಿಲ್ಲಿ ಅಂತ ಹೇಳ್ತಿಲ್ಲ. ಇನ್ನೊಂದೇನೆಂದರೆ, ಬೆಳಗಾವಿ ಸಂಪೂರ್ಣವಾಗಿ ತನ್ನ ಶಿಷ್ಯ ಲಕ್ಷ್ಮೀ ಹೆಬ್ಬಾಳ್ಕರ್ ಕೈ ಹಿಡಿತದಲ್ಲೇ ಇರ್ತದೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಅಲ್ಲಿ ಹಿಡಿತ ಸಿಗುತ್ತೆ. ಬೆಳಗಾವಿಯಲ್ಲಿ ಜಾರಕಿಹೊಳಿ ಕುಟುಂಬವನ್ನು ಮುಗಿಸ್ಲಿಕ್ಕೆ ಇದು ಉಪಯೋಗಕ್ಕೆ ಬರ್ತದೆ ಅನ್ನೋದು DK Shivakumar ಅವರ ಯೋಚನೆ. ಹಾಗಾಗಿ ಈ ಒಂದು ಸ್ಟ್ರಾಟಜಿಯನ್ನು ಮಾಡಿ ಇವರಿಗೆ ಮಂತ್ರಿ ಟಿಕೆಟ್, ಮಂತ್ರಿಗಳಿಗೆ ಬಿ ಫಾರಂ ಕೊಡ್ತೀವಿ, ನೀವು ಚುನಾವಣಾ ಸ್ಪರ್ಧೆ ಮಾಡಲೇಬೇಕು ಅನ್ನೋ ಮೂಲಕ, ಆದರೆ ಇವ್ರು ಹೇಳೋದಕ್ಕಿಂತ ಹೈಕಮಾಂಡ್ ಮೂಲಕ ಒತ್ತಡವನ್ನು ತರ್ತಾ ಇದ್ದಾರೆ. ಇದನ್ನು ಯಾವಾಗ ಹೈಕಮಾಂಡ್ ಪುನಃ ಅವ್ರ ಮೇಲೆ ಏರ್ಲಿಕ್ಕೆ ಪ್ರಯತ್ನ ಪಡ್ತಾ ಕೂಡಲೇ ಸಿಡಿದಿದ್ದಂಥ ಜಾರಕಿಹೊಳಿ ಅವರು ನೇರವಾಗಿ ಹೈಕಮಾಂಡ್ಗೆ ಟಾಂಗ್ ಕೊಟ್ಟಿದ್ದಾರೆ. ನಾವೇ ನಿಮ್ಮ ಪಕ್ಷದ ಚಿಹ್ನೆ ಅಡಿಯಲ್ಲಿ ನಿಂತ್ಕೊಂಡು ಗೆಲ್ಬೇಕಾಗಿಲ್ಲ, ನಮ್ಮಿಂದ ನಿಮ್ಮ ಪಕ್ಷ ಗೆಲ್ತಿದೆಯಾ ಹೊರತು ನಿಮ್ಮಿಂದ ನಾವು ಗೆಲ್ತಾ ಇಲ್ಲ, ನಿಮ್ಮ ಪಕ್ಷದ ಚಿಹ್ನೆಯಿಂದ ನಾನು ಗೆಲ್ತಾ ಇಲ್ಲ. ನಾನು ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂಡ್ರು ಗೆಲ್ತೀನಿ ಅಥವಾ ಬೇರೆ ಚಿಹ್ನೆಯಲ್ಲಿ ನಿಂತ್ಕೊಂಡ್ರು ನಾನು ಗೆಲ್ತೀನಿ. ನನಗೆ ಹೇಗೆ ನಿಂತ್ಕೊಂಡ್ರು ನನ್ನ ಕ್ಷೇತ್ರದಲ್ಲಿ ನಾನು ಗೆಲ್ಕೊಂಬರೋದು ಗೊತ್ತಿದೆ ನನಗೆ. ನಾನಷ್ಟೇ ಅಲ್ಲ, ನನ್ನ ಜೊತೆ ಇರ್ತಕ್ಕಂಥ ಅಥವಾ ನನ್ನ ಏನು ಅಹಿಂದ ಒಂದು ಗ್ರೂಪ್ ಇದೆ, ನಮ್ಮ ಗ್ರೂಪಿನ ಎಲ್ಲ ನಾಯಕರು ನಿಮ್ಮ ಚಿಹ್ನೆನೇ ಬೇಕಾಗಿಲ್ಲ ನಮಗೆ ಗೆಲ್ಲಕ್ಕೆ, ನಾವು ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂಡ್ರೂ ಕೂಡ ಗೆಲ್ತೇವೆ, ಯೋಚನೆಯನ್ನ ಮಾಡಿ. ಯಾಕೆಂದ್ರೆ ನಾವು 5ರಿಂದ 6 ಜನ ಮಂತ್ರಿಗಳು ರಾಜೀನಾಮೆಯನ್ನ ಕೊಡ್ತೇವೆ. ನಾನೊಬ್ಬ ರಾಜೀನಾಮೆಯನ್ನು ಕೊಡಲ್ಲ, ನನ್ನ ಜೊತೆ ಎಚ್ ಸಿ ಮಹದೇವಪ್ಪ ಇರ್ಬೋದು, ರಾಜಣ್ಣ ಇರ್ಬೋದು, ಈ ಥರ 5ರಿಂದ 6 ಜನ ಮಂತ್ರಿಗಳು ನಾವು ರಾಜೀನಾಮೆಯನ್ನು ಕೊಡ್ತೇವೆ. ಒಬ್ಬೊಬ್ಬ ಮಂತ್ರಿ ಕೈಯಲ್ಲಿ 5-5 ಜನ ಶಾಸಕರು ಅಂದ್ರು ಕೂಡ 30 ಜನರನ್ನ ಒಟ್ಟಿಗೆ ಪಾರ್ಟಿಯನ್ನು ಬಿಟ್ಟು ಹೋಗ್ತೇವೆ. 30 ಜನರನ್ನ ಗೆಲ್ಲಿಸ್ಕೆ ಬರೋದು ನನಗೆ ಗೊತ್ತಿದೆ ಅನ್ನೋ ಮಾತನ್ನ ನೇರವಾಗಿ ಹೈಕಮಾಂಡ್ಗೆ ಸತೀಶ್ ಜಾರಕಿಹೊಳಿ ಅವರು ತಿಳಿಸಿದ್ದಾರೆ ಎನ್ನಲಾಗ್ತಾ ಇದೆ ವೀಕ್ಷಕರೇ. ಒಂದು ವೇಳೆ ಸತೀಶ್ ಜಾರಕಿಹೊಳಿ ಅವರಿಗೆ ನಿಲ್ಲೇಬೇಕು ಅನ್ನೋ ಒತ್ತಡವನ್ನು ಹೈಕಮಾಂಡ್ ಹಾಕಿದ್ದೇ ಆದರೆ 100ಕ್ಕೆ 100 ಸತೀಶ್ ಜಾರಕಿಹೊಳಿ ರಾಜೀನಾಮೆಗೆ ಮುಂದಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಈಗಾಗಲೇ ಕಾಂಗ್ರೆಸ್ ಒಳಗಡೆ ಇರ್ತಕ್ಕಂಥ ಶಾಸಕರಲ್ಲಿ ಹಲವಾರು ಶಾಸಕರು ಅಸಮಾಧಾನವನ್ನು ಹೊರಗಾಗ್ತಾ ಇದ್ದಾರೆ. ಒಬ್ಬರಲ್ಲ, ಹಲವಾರು ಶಾಸಕರು, ಚನ್ನಗಿರಿಯಿಂದ ಹಿಡಿದು ಇದ್ರವರೆಗೆ ಪ್ರತಿಯೊಬ್ಬ ಶಾಸಕರು ಕೂಡ ಅಸಮಾಧಾನವನ್ನು ಹೊರಗಾಗ್ತಿದ್ದಾರೆ. ಯಾರ್ಯಾರು ಸತೀಶ್ ಜಾರಕಿಹೊಳಿ ಟೀಮಲ್ಲಿ ಗುರುತಿಸ್ಕೊಂಡಿದ್ದಾರೋ ಆ ಮಂತ್ರಿಗಳು ಮತ್ತೆ ಆ ಶಾಸಕರು ಕೂಡ ತಮ್ಮ ಅಸಮಾಧಾನವನ್ನು ಹೊರಗಾಗ್ತಿದ್ದಾರೆ. ಜೊತೆಗೆ ಅಹಿಂದ ಅಂತ ನಾವೇನು ಕರಿತೇವೆ, ಅಹಿಂದ ಲೀಡರ್ಸ್ ಏನಿದ್ದಾರೆ, ಅಹಿಂದ ಮಂತ್ರಿಗಳು ಅಥವಾ ಶಾಸಕರುಗಳೇನಿದ್ದಾರೆ, ಅವರೆಲ್ಲರೂ ಕೂಡ ಸತೀಶ್ ಜಾರಕಿಹೊಳಿ ಅವರ ಬೆಂಬಲಕ್ಕೆ ನಿಲ್ತಾ ಇದ್ದಾರೆ. ಒಂದು ವೇಳೆ ಸತೀಶ್ ಜಾರಕಿಹೊಳಿ ಅವ್ರಿಗೆ ನೀವು ಚುನಾವಣೆ ನಿಲ್ಲಿ ಅಥವಾ ಸ್ಪರ್ಧೆ ಮಾಡಿ ಅನ್ನೋದಾದ್ರೆ ನಾವೆಲ್ಲರೂ ಕೂಡ ಹೊರಗಡೆ ಸತೀಶ್ ಜಾರಕಿಹೊಳಿ ಹೇಳ್ದಾಗ ಕೇಳಲಿಕ್ಕೆ ಅಥವಾ ಅವರ ಜೊತೆಯಲ್ಲಿ ರಾಜೀನಾಮೆಯನ್ನು ಕೊಡಲಿಕ್ಕೆ ತಯಾರಿದ್ದೇವೆ ಅನ್ನೋ ಮೆಸೇಜನ್ನು ಕೂಡ ಕಳಿಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ಇಲ್ಲಿ ಅಧಿಕಾರದ ಆಸೆಗಾಗಿ ಸ್ಟ್ರಾಟಜಿಯನ್ನು ರೂಪಿಸ್ಲಿಕ್ಕೆ ಹೋಗಿ ಒಬ್ಬರನ್ನು ತುಳಿಲಿಕ್ಕೆ ಹೋಗಿ ಕರ್ನಾಟಕದಲ್ಲಿ ಇರ್ತಕ್ಕಂಥ ಸರ್ಕಾರವನ್ನ, ಸದೃಢ ಸರ್ಕಾರವನ್ನ ಕಾಂಗ್ರೆಸ್ ಕಳ್ಕೊಳ್ಳುತ್ತಾ? ನಿಜವಾಗ್ಲೂ ಇದು ಯಕ್ಷ ಪ್ರಶ್ನೆ. ಯಾಕೆ ಅಂತಂದ್ರೆ ಅಸಾಧ್ಯ ಅಂತೇನಲ್ಲ. ಏಕೆ ಅಂತಂದ್ರೆ ಬೆಳಗಾವಿಗೆ ಈಗಾಗಲೇ ಸರ್ಕಾರವನ್ನ ಕೆಡವಿರ್ತಕ್ಕಂಥ ಹೆಸರು ಬೆಳಗಾವಿಯಲ್ಲೇ ಇದೆ, ಅದು ಜಾರಕಿಹೊಳಿ ಕುಟುಂಬದಲ್ಲೇ ಇದೆ. ಹಾಗಾಗಿ ಜಾರಕಿಹೊಳಿ ಕುಟುಂಬ ಒಂದು ವೇಳೆ ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡುತ್ತೆ ಅನ್ನೋದಕ್ಕೆ ಕಳೆದ ಬಾರಿ ಕುಮಾರಸ್ವಾಮಿ ಸರ್ಕಾರವನ್ನ ಕೆಡವಿ 17 ಜನ ಶಾಸಕರನ್ನ ಕರ್ಕೊಂಡೋಗಿದ್ದೆ ಸಾಕ್ಷಿ. ಹಾಗಾಗಿ ಹೈಕಮಾಂಡ್ಗೂ ಕೂಡ ಈ ಬಗ್ಗೆ ಜ್ಞಾನ ಇದೆ, ಜೊತೆಗೆ ಭಯ ಕೂಡ ಇದೆ. ಈಗ ಮೋದಿ ಸರ್ಕಾರ ಈಗಾಗಲೇ ಸರ್ಕಾರವನ್ನ ಕೆಡವ್ತೀನಿ ಅಂದ್ರೆ ಏನ್ ಸವಲತ್ತು ಬೇಕಾದ್ರೂ ಕೊಡ್ಲಿಕ್ಕೆ ರೆಡಿ ಇದೆ.
ಭಾರತೀಯ ಜನತಾ ಪಕ್ಷದಿಂದ ಒಬ್ಬೊಬ್ಬರಿಗೆ 50 ಕೋಟಿ ಆಫರ್ನ ಕೊಡ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅದು ಸ್ವತಃ ಮುಖ್ಯಮಂತ್ರಿಗಳು ಹೇಳ್ತಾರೆ, ಒಬ್ಬೊಬ್ಬರಿಗೆ 50 ಕೋಟಿಯನ್ನು ಕೊಡ್ತೀವಿ, ಚುನಾವಣೆ ಖರ್ಚನ್ನು ನಾವು ನೋಡ್ಕೊತೀವಿ ಅಂತ ಹೇಳ್ತಿದ್ದಾರೆ ಅಂತ. ಹಾಗಾಗಿ ಇಲ್ಲಿ ಹೋದ್ರು ಕೂಡ ಸುಲಭವಾಗಿ ಗೆದ್ದು ಬಂದು ನೆಕ್ಸ್ಟ್ ಮಂತ್ರಿನೋ ಮುಖ್ಯಮಂತ್ರಿನೋ ಆಗ್ತಕ್ಕಂಥ ಚಾನ್ಸಸ್ ಕೂಡ ಇದೆ. ಹಾಗಾಗಿ ಹೈಕಮಾಂಡ್ ಸರಿಯಾದ ನಿರ್ಧಾರವನ್ನು ಕೈಗೊಳ್ಳಿಲ್ಲ ಅಂದರೆ 100ಕ್ಕೆ 100 ಕರ್ನಾಟಕದಲ್ಲಿ ಮತ್ತೊಮ್ಮೆ ಚುನಾವಣೆ ಅಥವಾ ಎದುರಾದರೂ ಕೂಡ ಅಚ್ಚರಿಯನ್ನು ಪಡಬೇಕಾಗಿಲ್ಲ ವೀಕ್ಷಕರೇ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.